ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Amruthadhare ಧಾರಾವಾಹಿಯ ಸೋಮವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ jaidev ಮತ್ತು ಶಕುಂತಲಾ ಎಲ್ಲರೂ ಸೇರಿ ಭೂಮಿಕಾ ಮತ್ತು ತನ್ನ ಮಗುನ ಮುಗಿಸೋದಕ್ಕೆ ಪ್ಲಾನ್ ಮಾಡಿರ್ತಾರೆ. ಹಾಗೆ ಶಕುಂತಲಾ ಅವರು, ಜೈ ಏನು ಪ್ಲಾನ್ ಮಾಡಿದ್ಯಾ, ಯಾವ ಥರ ಅಂತ ಎಲ್ಲ ಕೇಳ್ತಾ ಇರ್ತಾರೆ. ಆಗ jaidev ಅವರು, ಅಮ್ಮ ನೀನು ಯಾವುದೇ ರೀತಿ ತಲೆ ಕೆಡಿಸ್ಕೊಳೋ ಹಾಗಿಲ್ಲ, ಅವರು ಬರ್ತಾ ಇರುವಂಥ ಹೈವೇನಲ್ಲೇ ಡೈವರ್ಷನ್ ಬೋರ್ಡ್ ಬರುತ್ತೆ, ಆ ಬೋರ್ಡು ನಮ್ಮದೇ ಆಗಿರುತ್ತೆ, ಅವರು ಕೂಡ ನಮ್ಮವರೇ ಆಗಿರ್ತಾರೆ, ಅವರನ್ನ ರೋಡ್ ಕಡೆ ಡೈವರ್ಷನ್ ತಗೊಳೋ ರೀತಿ ಅವರೇ ಮಾಡ್ತಾರೆ, ಅವ್ರ ಗಾಡಿ ಮುಂದೆ ನಮ್ಮದೇ ಗಾಡಿ ಇರುತ್ತೆ, ಮತ್ತು ಅವ್ರು ಬರ್ತಾ ಇರೋ ಗಾಡಿ ಹಿಂದೆನೂ ಕೂಡ ನಮ್ಮದೇ ಗಾಡಿ ಇರುತ್ತೆ. ಸೊ ಹಂಗಾಗಿ ಅವ್ರಿಗೆ ಯಾವುದೇ ರೀತಿ ಡೌಟ್ ಬರೋದಿಲ್ಲ, ಡೈವರ್ಷನ್ ತಗೊಂಡ್ರು ಕೂಡ ನಾವು ಕರೆಕ್ಟಾಗಿ ಹೋಗ್ತಾ ಇದೀವಿ ಅಂತ ಅನಿಸುತ್ತೆ. ಆಗ ಅವರು ನಮಗೆ ಬೇಕಾಗಿರೋ ರೋಡ್ಗೆ ಬರ್ತಾರೆ, ಆಗ ನಾವು ಲಿಟ್ರಲಿ ಚೆನ್ನಾಗಿ ಟ್ರ್ಯಾಪ್ ಮಾಡ್ಬೋದು ಅಂತ ಹೇಳ್ತಾರೆ. ಆಗ ಶಕುಂತಲ ಅವರು, ಅಲ್ಲ ಜೈ, ಪಾರ್ಥಕ್ಕೆ ಏನಾದ್ರು ಡೌಟ್ ಬಂದರೆ ಪಾರ್ಥ ಕೂಡ ಜೊತೆಲೇ ಇದ್ದಾನಲ್ಲ ಅಂತ ಹೇಳ್ತಾರೆ. ಆಗ jaidev ಅವರು, don't worry ma'am, ಆ ರೀತಿ ಏನೂ ಆಗೋದಿಲ್ಲ, ಯಾಕೆ ಅಂತಂದರೆ ಹಿಂದೆನೂ ಮತ್ತೆ ಮುಂದೆನೂ ನಮ್ಮದೇ ಗಾಡಿ ಇರೋದ್ರಿಂದ ನಾವು ಕರೆಕ್ಟಾಗಿ ಹೋಗ್ತಾ ಇದೀವಿ ಅಂತ ಅವ್ರಿಗೆ ಅನ್ಸುತ್ತೆ. ಸೊ ಹಾಗಾಗಿ ಯಾವುದೇ ರೀತಿ ಡೌಟ್ ಬರೋದಿಲ್ಲ, ನಮಗೆ ಯಾವ ರೋಡಿಗೆ ಬೇಕೋ ಆ ರೋಡಿಗೆನೆ ಬರ್ತಾರೆ, ಆಗ ನಮ್ಮ ಕೆಲಸ ಸಲೀಸಾಗಿ ಆಗ್ಬಿಡುತ್ತೆ ಅಂತ ಹೇಳ್ತಾ ಇರ್ತಾರೆ. ಈ ಕಡೆ ಭೂಮಿಕಾ ಮತ್ತು ಪಾರ್ಥ ಇಬ್ರು ಕೂಡ ಕಾರಲ್ಲಿ ಹೋಗ್ತಾ ಇರ್ತಾರೆ. ಆಗ ಭೂಮಿಕಾ ಅವರು, ಇದೇನು ಪಾರ್ಥ ಡೈವರ್ಷನ್ ಬೋರ್ಡ್ ಹಾಕಿದಾರಲ್ಲ, ರೋಡ್ ಏನಾದ್ರು ರಿಪೇರಿ ಇದೆಯಾ ಅಂತ ಕೇಳ್ತಾರೆ. ಆಗ ಪಾರ್ಥ ಅವರು, ಏನೋ ಅದಕ್ಕೆ ಗೊತ್ತಿಲ್ಲ, ಇದ್ರೂ ಇರ್ಬೋದು ಅಂತ ಹೇಳ್ತಾ ಇರ್ತಾರೆ. ಹೀಗೆ ಇಬ್ರು ಹೋಗ್ತಾ ಇರ್ತಾರೆ. ಅಲ್ಲ ಅದಕ್ಕೆ ಈ ರೋಡು ಬೆಂಗಳೂರಿಗೆ ಹೋಗುತ್ತಾ, ಸೇಮ್ ಗಾಡಿಗಳೇ ಇದೆಯಲ್ಲ ಅಂತ ಹೇಳ್ತಾ ಇರ್ತಾರೆ. ಆಗ ಭೂಮಿಕಾ ಅವರು, ಇದೇನು ಪಾರ್ಥ ಅವರೇ, ನನಗೇನು ಗೊತ್ತಾಗುತ್ತೆ, ನನಗೆ ಕೇಳ್ತಿದ್ದೀರಲ್ಲ ನೀವು ಅಂತ ಹೇಳ್ತಾರೆ. ಆಗ ಪಾರ್ಥ ಅವರು, ಸರಿ ಅದಕ್ಕೆ ನೋಡೋಣ, ಇನ್ನೊಂದು ಸ್ವಲ್ಪ ಮುಂದೆ ಹೋದರೆ ಯಾರನ್ನಾರು ಕೇಳ್ಬೋದು ಅಂತ ಹೇಳ್ತಾ ಇರ್ತಾ ಹೋಗ್ತಾ ಇರ್ತಾರೆ. ಈ ಕಡೆ jaidev ಅವರು ಸಿಟಿಗೆ ಹೋಗ್ಬೇಕಾಗಿರೋ ಭೂಮಿಕಾ ಕಾಡಿಗೆ ಹೋಗ್ತಾಳೆ. ಆಗ ನಮ್ಮ ದಾರಿ ಎಲ್ಲ ಕೂಡ ಸಲೀಸಾಗುತ್ತೆ, ಕೇರ್ ಕತಮ್ ನಾಟಕ ಬಂದಂತ ಹೇಳ್ತಾ ಇರ್ತಾರೆ. ಈ ಕಡೆ ಪಾರ್ಥ ಮತ್ತು ಭೂಮಿಕಾ ಅವರು ಹೋಗ್ತಾ ಇರ್ತಾರೆ. ಆಗ ಪಾರ್ಥ ಅವರು, ಅದಕ್ಕೆ ನಾವು ಬರ್ತಾ ನೋಡ್ತಾ ಇದ್ರೆ ಈ ದಾರಿ ಕಾಡಿಗೆ ಹೋಗೋ ಥರ ಇದೆ, ಏನು ಅಂತಾನೆ ಗೊತ್ತಾಗ್ತಾ ಇಲ್ಲ ಅದಕ್ಕೆ ಅಂತ ಹೀಗೆ ಬರ್ತಾ ಇರ್ತಾರೆ. ಆಗ ಬಂದು ಗಾಡಿಗಳೆಲ್ಲ ನಿಂತ್ಕೊಳ್ತವೆ. ಅದಕ್ಕೆ ಏನು ಮಾಡೋದು, ಇಲ್ಲಿ ಬ್ಲಾಕ್ ಆಗಿದೆ ರೋಡು, ಇನ್ನೇನು ತಗೊಳೋದಕ್ಕಾಗೋದಿಲ್ಲ ಅಂತ ಹೇಳ್ತಾ ಇರ್ತಾರೆ. ಆಗ ಭೂಮಿಕಾ ಅವರು, ಪಾರ್ಥವ್ರೆ ನೀವು ಯಾವುದೇ ಕಾರಣಕ್ಕೂ ಗಾಡಿಯಿಂದ ಕೆಳಗಡೆ ಇಳಿಬೇಡಿ ಅಂತ ಹೇಳಿದ್ರು ಕೂಡ ಆಗ ಪಾರ್ಥವರು, ಅದಕ್ಕೆ ನೀವು don't worry, ನೀವು ಮತ್ತು ಮಗು ಹುಷಾರು, ನೀವು ಕೆಳಗಡೆ ಇಳಿಬೇಡಿ, ನಾನು ಎಲ್ಲನೂ ಕೂಡ ಹ್ಯಾಂಡ್ಲ್ ಮಾಡ್ತೀನಿ ಅಂತ ಹೇಳಿ ಇಳಿತಾರೆ. ಆಗ ರೌಡಿಗಳು ಕೂಡ ಪಾರ್ಥ ಹತ್ರ ಬಂದು ಅವ್ರನ್ನ ಹೊಡೆಯೋಕ್ಕಿಂತ ಹೋಗ್ತಾರೆ. ಆಗ ಪಾರ್ಥ ಅವ್ರಿಗೆ ಹಿಂದೆಯಿಂದ ಒಬ್ಬ ರೌಡಿ ಜೋರಾಗಿ ತಲೆಗೆ ಹೊಡೆದ್ಬಿಡ್ತಾನೆ. ಆಗ ಪಾರ್ಥ ಅವರು ಕೆಳಗಡೆ ಬಿದ್ದೋಗ್ತಾರೆ. ಭೂಮಿಕಾಗೆ ಏನು ಮಾಡಬೇಕು ಅಂತ ಗೊತ್ತಾಗ್ದೇನೆ ಕಾರಿಂದ ಕೆಳಗಡೆ ಮಗುನ ಕರ್ಕೊಂಡು ಓಡೋಗ್ತಾ ಇರ್ತಾರೆ. ಹಿಂದೆ ರೌಡಿಗಳು ಕೂಡ ಫಾಲೋ ಮಾಡ್ಕೊಂಡು ಹೋಗ್ತಾರೆ. ಭೂಮಿಕಾ ಅವರು ತುಂಬಾನೇ ಉಸಿರು ಕಟ್ಕೊಂಡು ಮಗುನ ಕರ್ಕೊಂಡು ಜೋರಾಗಿ ಓಡೋಗ್ತಾನೆ ಇರ್ತಾರೆ. ಈ ಕಡೆ ಅಪೇಕ್ಷಾ ಅವರು ಪಾರ್ಥ ಅವ್ರಿಗೆ ಫೋನು not reachable ಬರ್ತಾ ಇದೆ ಅಂತ ತುಂಬಾ ಟೆನ್ಷನ್ ಮಾಡ್ಕೊಂಡಿರ್ತಾರೆ. ತನ್ನ ಅಕ್ಕನಿಗೂ ಕೂಡ ಫೋನ್ ಟ್ರೈ ಮಾಡ್ತಾರೆ, ಆದರೆ ಫೋನ್ ರಿಸೀವ್ ಮಾಡ್ತಿಲ್ಲ ಅಂತ ಹೀಗೆ ಟೆನ್ಷನ್ ಮಾಡ್ಕೊಂಡು ಓಡಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಸುಜನ್ ಮತ್ತು malli ಇಬ್ಬರು ಕೂಡ ಬರ್ತಾರೆ. ಏನಾಯಿತು ಅಂತ ಕೇಳ್ತಾರೆ. ಇರೋ ವಿಷಯನ ಹೇಳಿದಾಗ ಅವರು ಕೂಡ ಫುಲ್ ಟೆನ್ಷನ್ ಆಗುತ್ತೆ. ಆಗ malli ಮತ್ತು ಸುಜನ್ಗೆ ಇಬ್ಬರಿಗೂ ಕೂಡ ಡೌಟ್ ಬರುತ್ತೆ. ಆಗ ಇಬ್ಬರು ಸೇರಿ ಒಂದು ಪ್ಲಾನನ್ನು ಮಾಡ್ತಾರೆ. ಈ ಕಡೆ ಭೂಮಿಕಾ ಅವರು ರೌಡಿಗಳಿಂದ ತಪ್ಪಿಸ್ಕೊಂಡು ಬಂದು ಪ್ರಜ್ಞೆ ತಪ್ಪಿ ಬಿದ್ದಿರ್ತಾರೆ. ಮಗುನ ಕೂಡ ಕಿಡ್ನಾಪ್ ಮಾಡಿರ್ತಾರೆ. ಅಷ್ಟೊತ್ತಿಗೆ ಒಬ್ಬ ಕುರಿಕಾಯನೊಬ್ಬ ಬರ್ತಾ ಇರ್ತಾನೆ. ಈ ಹಾಳಾದ ಕುರಿಗಳು ಎತ್ಲಾಗಪ್ಪ ಹೋದ್ವು ಅಂತ ಹುಡಿಕೊಂಡು ಬರ್ತಾರೆ. ಆಗ ಭೂಮಿಕಾ ಅವ್ರನ್ನ ನೋಡಿ ಯಾರಪ್ಪ ಇವರು ಹೀಗೆ ಬಿದ್ದಿದ್ದಾರೆ ಅಂತ ತನ್ನ ಹತ್ರ ಇದ್ದಂಥ ನೀರಲ್ಲಿ ಸಿಮಿಸಿ ಭೂಮಿಕಾ ಅವ್ರನ್ನ ಹೆಬ್ರಿಸ್ತಾರೆ. ಯಾರಮ್ಮ ನೀನು ಅಂತ ಕೇಳ್ತಾರೆ. ಆಗ ಭೂಮಿಕಾ ಅವರು, ಅಣ್ಣ ಅಲ್ಲಿ ಒಬ್ರು ಗಾಡಿ ಹತ್ರ ಇದ್ದಾರೆ, ಅವ್ರನ್ನ ಬೇಗ ಕಳಿಸಿ ಅಣ್ಣ ಅಂತ ಹೇಳ್ತಾರೆ. ಆಗ ಕುರಿಕಾಯೋನು ಸರಿ ಆಯ್ತಮ್ಮ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಈ ಕಡೆ goutham ಮತ್ತೆ ಆನಂದ್ ಇಬ್ರು ಕೂಡ ಫ್ಲೈಟಲ್ಲಿ ಇರ್ತಾರೆ. ಆಗ goutham ಅವರು ಏನೋ ಒಂದು ಯೋಚನೆಯಲ್ಲಿರ್ತಾರೆ. ಆಗ ಏನೋ ಗೆಳೆಯ ಫ್ಲೈಟಲ್ಲಿ ಕೂತಿದ್ದಾಯ್ತು, ಯಾಕೆ ಏನು ಯೋಚನೆ ಮಾಡ್ತಿದ್ಯಾ ಅಂತ ಕೇಳ್ತಾರೆ. ಯಾಕೋ ಒಂಥರ ಮನಸ್ಸಿಗೆ ಕಸಿವಿಸಿ ಆಗ್ತಾ ಇದೆ ಅಂತ goutham ಅವರು ಹೇಳ್ತಾರೆ. ಈ ಕಡೆ ಭೂಮಿಕಾ ಅವರು ಎದ್ದು ಓಡೋಡ್ ಬರ್ತಾ ಇರ್ತಾರೆ. ಅಷ್ಟೊತ್ತಿಗೆ ಪೊಲೀಸ್ ಅವರು ಎದುರಾಗ್ತಾರೆ. ಯಾರಮ್ಮ ನೀನು ಅಂತ ಕೇಳ್ತಾರೆ. ಸರ್, ನನ್ನ ಮಗುನ ಕೇಡಿಗಳು ಕಿಡ್ನಾಪ್ ಮಾಡಿದ್ದಾರೆ, ಪ್ಲೀಸ್ ಹೆಲ್ಪ್ ಮಾಡಿ ಸರ್ ಅಂತ ಕೇಳ್ತಾರೆ. ಆಗ ಪೊಲೀಸರು ಈ ಡ್ರೋನಿಂದ ಅವರು ಎಲ್ಲೇ ಇದ್ರೂ ಕೂಡ ಈ ಕಾಡಲ್ಲಿ ಕಂಡುಹಿಡಿಬೋದು ಆರಾಮಾಗಿ, ನೀವೇನು ವರಿ ಮಾಡ್ಕೋಬೇಡಿ ಅಂತ ಕ್ಯಾಮ್ರಾದಿಂದ ನೋಡ್ತಾ ಇರ್ತಾರೆ. ಆಗ ಆ ರೌಡಿಗಳು ಕಾಣಿಸ್ತಾರೆ. ಆಗ ಭೂಮಿಕಾ ಅವರು, ಸರ್ ಈ ರೌಡಿಗಳೇ ನನ್ನ ಮಗು ಸರ್, ಸರ್ ಎಲ್ಲಿ ಇದ್ದಾರೆ ಇವರು, ಆದಷ್ಟು ಬೇಗ ಹೋಗ್ಬೇಕು ಅಂತ ಹೇಳ್ತಾರೆ. ಆಗ ಪೊಲೀಸರು, ನೀವೇನು ವರಿ ಮಾಡ್ಕೋಬೇಡಿ, ನಾವು ಕಾಲ್ದಾರಿನಲ್ಲಿ ಹೋದರೆ ಈ ಜಾಗಕ್ಕೆ 10 ನಿಮಿಷದಲ್ಲಿ ರೀಚ್ ಆಗ್ಬೋದು ಅಂತ ಹೇಳಿ ಭೂಮಿಕಾ ಅವ್ರನ್ನ ಕಾರಲ್ಲಿ ಕರ್ಕೊಂಡು ಹೋಗ್ತಾರೆ. ಅದೇ ಜಾಗಕ್ಕೆ malli ಕೂಡ ಕಾರಲ್ಲಿ ಬಂದಿರ್ತಾರೆ. ಜೊತೆಗೆ ದಿಯಾನ ಕಿಡ್ನಾಪ್ ಮಾಡ್ಕೊಂಡು ಡಿಕ್ಕಿನಲ್ಲಿ ಹಾಕೊಂಡು ಬಂದಿರ್ತಾರೆ. ಆಗ ಭೂಮಿಕಾ ಅವರು malli ನಾನು ಹೇಳಿದ ಕೆಲಸ ಮಾಡ್ದ ಅಂತ ಕೇಳ್ತಾರೆ. ಆಗ malli ಅವರು ಹೌದಾ ಕರೆ ಅಂತ ಹೇಳಿ ದಿಯಾ ಇರೋ ಜಾಗನ ತೋರಿಸ್ತಾರೆ. ದಿಯಾ ಅವರು ಫುಲ್ ಟೆನ್ಷನ್ ಆಗಿರ್ತಾರೆ. jaidev ಮಾಡಿರೋ ಕೆಲಸಕ್ಕೆ ಭೂಮಿಕಾ ಅವರು ದಿಯಾಗೆ ಸರಿಯಾಗೇನೆ ಮಾಡಿದ್ದಾರೆ. ಮುಂದೆ ಏನಾಗುತ್ತೆ ಅಂತ ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.